ನಮಸ್ಕಾರ ಸ್ನೇಹಿತರೆ, ನಮ್ಮ RCB ತಂಡದವರು ಈಗಾಗಲೇ ಒಂದು ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. 2025, 26, 27ರ ತನಕ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ, 3 ವರ್ಷ ತನಕ ಸ್ನೇಹಿತರೆ. ಹಾಗಾಗಿ ನಮ್ಮ RCB ತಂಡ ಒಂದು ಒಳ್ಳೆ ಪಿಕ್ ಅಂತ ನಾವು ಹೇಳ್ಬೋದು. ಯಾಕಂದರೆ ಡೇಂಜರ್ ಆದಂಥ ಒಂದು ಅದ್ಭುತವಾದಂಥ ಆಟಗಾರರು ನಮ್ಮ RCB ತಂಡಕ್ಕೆ ಬಂದಿದ್ದಾರೆ. ಕೆಲವೊಬ್ಬರು ಹೇಳ್ತಾ ಇದ್ರು KL Rahul, will Jacks ಅವರು ಮತ್ತು ಸಿರಾಜ್ ಅವರನ್ನು ಬಿಟ್ಟಿದ್ದಾರೆ, ನಮಗೆ RCB ತಂಡಕ್ಕೆ, RCB ಫ್ಯಾನ್ಸ್ಗೆ ಒಂದು ಮೋಸ ಮಾಡಿದ್ದಾರೆ ನಮ್ಮ ಫ್ರಾಂಚೈಸಿ ಅಂತ ಹೇಳ್ತಾ ಇದ್ರು. ಮೋಸ ಇನ್ನೇನಿಲ್ಲ ಸ್ನೇಹಿತರೆ, ಇವಾಗ ನಮ್ಮ RCB ತಂಡ ಗೇಮ್ ಪ್ಲಾನ್ ಆಗಿತ್ತು. ಯಾಕಂದರೆ KL ರಾಹುಲ್ಗೆ ಒಂದು ಪರ್ಚೇಸ್ ಮಾಡ್ಕೊಂತ ಅಂತ ಬಿಲ್ಡ್ ಮಾಡ್ತಿದ್ರು ಅಂದರೆ ಮಿನಿಮಮ್ ಆಗಿ 21 ಕೋಟಿ 22 ಕೋಟಿ ತನಕ ಹೋಗ್ತಿದ್ರು. ಯಾಕಂದ್ರೆ KL Rahul ಹಾಗಾಗಿ ನಮ್ಮ ಈಗಾಗಲೇ ಆಲ್ರೆಡಿ 21 ಕೋಟಿ ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ಕೊಟ್ಟಿದ್ದಾರೆ. ನಮ್ಮ ಕ್ಯಾಪ್ಟನ್ಸ್ ಅಂತೂ ಸಿಕ್ಕೈತು, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತ ಒಂದು ಸಂದೇಶ ಕೂಡ ಬಂದಿದೆ. ಹಾಗಾಗಿ 21 ಕೋಟಿ ಕೊಟ್ಟಿದ್ದಾರೆ. ಹಾಗಾಗಿ ಏನಾದರೂ KL Rahul ಮತ್ತು ಡೇಂಜರ್ ಆಟಗಾರರಿಗೆ ಒಂದು 25 ಕೋಟಿ ಕೊಡ್ತಿದ್ದಾರೆ ಅಂದರೆ ಕೆಳಗೆ ಬರುವಂಥ ಆಟಗಾರರು ಸರಿಯಾಗಿ ಬರ್ತಿರ್ಲಿಲ್ಲ. ಹಾಗಾಗಿ ಕಳೆದ ವರ್ಷ ಇದೇ ತಪ್ಪು ಮಾಡಿದ್ರು. ಯಾಕಂದ್ರೆ ಕಳೆದ ಸೀಸನ್ನಲ್ಲಿ ಇದೇ ತಪ್ಪು ಮಾಡಿದ್ರು ನಮ್ಮ RCB ತಂಡ. ಸ್ಟಾರ್ ಆಟಗಾರರಿಗೆ ದೊಡ್ಡ ಮಟ್ಟದ ಬ್ಲೆಡ್ ಮಾಡಿದ್ರು. ಹಾಗಾಗಿ ನಮ್ಮ RCB ತಂಡ ಕ್ರಿಸ್ ಗೇಲ್ ಆಗಿರ್ಬೋದು, ABD ಆಗಿರ್ಬೋದು, ಡುಪ್ಲೆಸಿಸ್ ಆಗಿರ್ಬೋದು, ಮ್ಯಾಕ್ಸ್ವೆಲ್ ಆಗಿರ್ಬೋದು, ಇವರಿಗೆಲ್ಲ ಅತಿ ಹೆಚ್ಚು ಅಮೌಂಟ್ ಕೊಟ್ಟು ಅಮೌಂಟ್ ಮುಂದೆ ಕಡಿಮೆ ಬೀಳ್ತಾ ಇತ್ತು. ಹಾಗಾಗಿ ಕಡಿಮೆ ಅಮೌಂಟ್ನಲ್ಲಿ ತಗೊಳ್ಳೋದಂಥ ಆಟಗಾರರು ಅಷ್ಟು ಸರಿಯಾಗಿ ಸಿಗ್ತಿರ್ಲಿಲ್ಲ ನಮ್ಮ RCB ತಂಡಕ್ಕೆ. ಅದಕ್ಕಾಗಿ ಬಾಲಿಂಗ್ನಲ್ಲಿಯೂ ಕೂಡ ವೀಕ್ನೆಸ್ ಆಗಿದ್ರು, ಮಿಡಲ್ ಆರ್ಡರ್ನಲ್ಲಿ ಕೂಡ ವೀಕ್ನೆಸ್ ಆಗಿದ್ರು. ಒಂದು ಸಂದರ್ಭಕ್ಕೆ ಸ್ಟಾರ್ ಆಟಗಾರರು ಇಬ್ಬರೆಲ್ಲ ಮೂವರು ಸ್ಟಾರ್ ಆಟಗಾರರು ಇರ್ತಿದ್ರು, ಮೂವರು ಒಂದು ಕೈ ಕೊಟ್ಟಿದ್ದಾರೆ. ನಮ್ಮ RCB ತಂಡ 100% ಆಗಿ ಸೋಲ್ತಾ ಇದ್ರು ಅಂತ ಕೂಡ ಹೇಳ್ಬೋದು. ನೀವು ನೋಡಿರ್ಬೋದು ಕಳೆದ ಸೀಸನ್ ನಲ್ಲಿ ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್, ಡುಪ್ಲೆಸಿಸ್ ಔಟ್ ಆದ್ರೆ ಕೆಳಗೆ ಬರುವಂತ ಆಟಗಾರರು ಸರಿಯಾಗಿ ಆಡ್ತಿರಲಿಲ್ಲ, ಬಾಲಿಂಗ್ ವಿಭಾಗದಲ್ಲಿ ರನ್ ಕೂಡ ಕೊಡ್ತಿದ್ರು. ಹಾಗಾಗಿ ಸ್ಟಾರ್ ಆಟಗಾರರನ್ನು ಬಿಟ್ಟಿದ್ದಾರೆ ಈ ಸಾರಿ. ಅಂದ್ರೆ ಮಿಡಲ್ ಆರ್ಡರ್ನಲ್ಲಿ ಆಡ್ತಾರೆ. ಹಾಗೆಯೇ ಇಲ್ಲಿ ನೋಡ್ಬೋದು ಒಟ್ಟಾರೆ ಕಡಿಮೆ ಅಮೌಂಟ್ನಲ್ಲಿ ಫಿಲ್ ಸಾಲ್ಟ್ ಡೇಂಜರ್ ಅಂತ ಆಟಗಾರ ಡೂಪ್ಲೆಸಿಸ್ಗಿಂತ ಚೆನ್ನಾಗೇ ಬೆಳೀತಾ ಇದ್ದಾರೆ ಈಗಾಗಲೇ. ಹಾಗಾಗಿ ನೋಡಿರ್ಬೋದು ಒಂದು ಅದ್ಭುತವಾದ ಜೇಸನ್ ರಾಯ್ ಅವರ ಆ ಜಾಗದಲ್ಲಿ ಬಂದು ಕೋಲ್ಕತ್ತಾದಲ್ಲಿ ಡೇಂಜರ್ ಒಂದು ಧೂಳಿ ಎಬ್ಬಿಸ್ಬಿಟ್ಟಿದ್ದಾರೆ ಇವರು ಫಿಲ್ ಸಾಲ್ಟ್ ಅವರು. ಅದಕ್ಕಾಗಿ ನಮ್ಮ RCB ತಂಡ ಓಪನಿಂಗ್ ಸ್ಥಾನದಲ್ಲಿ ಫಿಲ್ ಸಾಲ್ಟ್ ಅವನು ಇಟ್ಕೊಂಡಿದ್ದಾರೆ. 100% ಆಗಿ ಇದೊಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೆಯೇ ಮಿಡಲ್ ಆರ್ಡರ್ನಲ್ಲಿ ಬಿಗ್ ಸಿಕ್ಸರ್ ಹೊಡೆಯುವಂಥ ಆಟಗಾರ ನಮ್ಮಲ್ಲಿ will Jacks ಬಿಟ್ಟರೆ ಯಾರು ಇರಲಿಲ್ಲ. ರಜತ್ ಪಾಟೀದಾರ್ ಬೇಗ ಔಟ್ ಆಗ್ತಿದ್ರು. ಕೊನೆಯಲ್ಲಿ ಫಿನಿಷರ್ ರೂಲ್ನಲ್ಲಿ ಅದ್ಭುತವಂತ will Jacks ಬಿಟ್ಟರೆ ಯಾರು ಆಡ್ತಿರ್ಲಿಲ್ಲ. ಹಾಗಾಗಿ ಮ್ಯಾಕ್ಸ್ವೆಲ್ ಅಂತೂ ಫೇಲ್ ಆಗಿದ್ರು, ಮ್ಯಾಕ್ಸ್ವೆಲ್ ಮೇಲೆ ಭರೋಸೆ ಇರಲಿಲ್ಲ. ಹಾಗಾಗಿ ನಮ್ಮ RCB ತಂಡ ಟಿಮ್ ಡೇವಿಡ್ ಮತ್ತು ವಿಲ್ ಅಂದರೆ ಲಿವಿಂಗ್ ಸ್ಟೋನ್ ಅವರ ಬಗ್ಗೆ ಒಂದು ಕನ್ಫರ್ಮ್ ಮಾಡಿಕೊಂಡು ನಮ್ಮ RCB ತಂಡ ಅವರನ್ನು ತೊಗೊಂಡಿದ್ದು ಒಳ್ಳೇದಾಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಅವರು ಹೊಡೆದರೆ ಒಂದು ಬಾಲ್ ಕಳೆಯುವ ಹಾಗೇನೆ ಹೊಡಿತಾರೆ. ಡೇಂಜರ್ ಆದಂಥ ಆಟಗಾರರು ನಮ್ಮ RCB ತಂಡಕ್ಕೆ ತಗೊಂಡಿದ್ದು ಖುಷಿ ಆಗ್ತಾ ಇದೆ. ಈ ಬಾರಿ ನನ್ನ ಅಭಿಪ್ರಾಯದ ಪ್ರಕಾರ ತಂಡ ಒಂದು ಡೇಂಜರ್ ಆದಂಥ ತಂಡನ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ playing 11 ನೋಡ್ಕೋಬೇಕಾದ್ರೆ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಆಡ್ತಾರೆ, ಸಖತ್ ಡೇಂಜರ್ ಅಂತ ಓಪನಿಂಗ್ ಸಿಗ್ತಾರೆ. ಇಲ್ಲಿ ಡುಪ್ಲೆಸಿಸ್ ಜಾಗ ಫಿಲ್ ಸಾಲ್ಟ್ ಅವರು ತುಂಬ್ತಾರೆ, ಡೇಂಜರ್ ಆದಂಥ ಆಟಗಾರರು ಇವರು ಕೂಡ ಸ್ಪೀಡ್ ಆಗಿ ಆಟ ಆಡ್ತಾರೆ. ಹಾಗೆಯೇ ಮೂರನೇ ನಂಬರ್ ರಜತ್ ಪಾಟೀದಾರ್ ಅಂತೂ ಇದ್ದಾರೆ. ಇಲ್ಲಿ ದೇವದತ್ ಪಡಿಕಲ್ ಆಪ್ಷನ್ಸ್ ಇದ್ದಾರೆ. ಕನ್ನಡಿಗ ದೇವದತ್ ಪಡಿಕಲ್ ಕೂಡ ಆಡ್ತಾರೆ, ಡೇಂಜರ್ ಆಡ್ತಾರೆ. ಒಂದು ಕಳೆದ ನಮ್ಮ RCB ಜೊತೆಗೆ ಓಪನಿಂಗ್ ಸ್ಥಾನದಲ್ಲಿ ಸಖತ್ತಾಗಿ ಆಡಿದ್ರು ದೇವದತ್ ಪಡಿಕಲು. ಹಾಗೆಯೇ ಇಲ್ಲಿ ನಾಲ್ಕನೇ ಸ್ಥಾನಕ್ಕೆ ಲಿವಿಂಗ್ ಸ್ಟೋನ್ ಇದ್ದಾರೆ. ಲಿವಿಂಗ್ ಸ್ಟೋನ್ ಅಂತೂ ಸಖತ್ತಾಗಿ ಆಡ್ತಾರೆ. ಐದನೇ ಸ್ಥಾನಕ್ಕೆ ಮತ್ತೆ ನಮ್ಮ RCB ತಂಡಕ್ಕೆ ಡೇಂಜರ್ ಅಂತ ಟಿಮ್ ಡೇವಿಡ್ ಅವರು will Jacks ಅವರ ಜಾಗ ತುಂಬ್ತಾರೆ. ಯಾಕಂದ್ರೆ ಟಿಮ್ ಡೇವಿಡ್ ಸಖತ್ತಾಗಿ ಆಡ್ತಾರೆ. ವಿಕೆಟ್ ಕೀಪರ್ ದಿನೇಶ್ ಕಾರ್ತಿಕ್ ಜಾಗ ತುಂಬ್ತಾ ಇದ್ದಾರೆ. ಯಾರಂದ್ರೆ ಜಿತೇಶ್ ಶರ್ಮಾ ಇದ್ದಾರೆ, ಸಖತ್ತಾಗಿ ಆಡ್ತಾರೆ. ಇವರು ಕೂಡ ಇಂಡಿಯನ್ ಟೀಮಿನಲ್ಲಿ ಆಡಿದಂಥ ಅನುಭವ ಇದೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಡೇಂಜರ್ ಅನ್ನೋ ತಂಡ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಆಲ್ರೌಂಡರ್ ರೂಪದಲ್ಲಿ ನಾವು ನೋಡ್ಬೇಕಾದ್ರೆ ಇಲ್ಲಿ ಕೃಣಾಲ್ ಪಾಂಡೆ ಇದ್ದಾರೆ, ಸಖತ್ತಾಗಿ ಆಡ್ತಾರೆ. ಇವರು ಕೂಡ ಒಂದು ಸಂದರ್ಭದಲ್ಲಿ ಮ್ಯಾಚ್ ವಿನ್ನರ್ ಆಗ್ತಾರೆ. ಮುಂಬೈ ಇಂಡಿಯನ್ಸ್ ಕೂಡ ಆಡಿದ್ದಾರೆ, ಅನುಭವ ಇದೆ. ಗುಜರಾತ್ ಟೈಟನ್ಸ್ ಜೊತೆಗೆ ಸೇರಿ ಆಡಿದ್ದಾರೆ, ಇವ್ರಿಗೆ ಅನುಭವ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ RCBದವರು ಇವಾಗ ನಮ್ಮ ನಮ್ಮ ತಂಡಕ್ಕೆ ಒಂದು ಡೇಂಜರ್ ಅಂತ ಆಲ್ರೌಂಡರ್ ರೂಪದಲ್ಲಿ ಒಂದು ಪರ್ಚೇಸ್ ಮಾಡಿಕೊಂಡಿದ್ದಾರೆ ಪ್ಲೇಯಿಂಗ್ 11ರಲ್ಲಿ. ಕೃಣಾಲ್ ಪಾಂಡೆ ಆದ ನಂತರ ಭೂವಿ ಇದ್ದಾರೆ, ಡೇಂಜರ್ ಅಂತ ಬಾಲರ್ ಭೂವಿ ಇದ್ದಾರೆ. ಸೋಯಸ್ ಕೂಡ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಮತ್ತೆ ಹೆಜಲ್ವುಡ್ ಮೇನ್ ಆಟಗಾರ ಅಂದರೆ ಹೆಜಲ್ವುಡ್ ಅವರು ಸಖತ್ತಾಗಿ ಆಡ್ತಾರೆ. ಹೆಜಲ್ವುಡ್ ಮಿಚೆಲ್ ಸ್ಟಾರ್ಕ್ಗೆ ತಗೋಬೇಕಾಗಿತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಮಿಚೆಲ್ ಸ್ಟಾರ್ಕ್ಕಿಂತ ಚೆನ್ನಾಗಿ ಬಾಲಿಂಗ್ ಮಾಡುವಂಥ ಎವರೇಜು ಇಲ್ಲಿ ಹೆಜಲ್ವುಡ್ ಅವರು ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ RCB ತಂಡ ಪ್ಲೇಯಿಂಗ್ 11 ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಮತ್ತೆ ನಮ್ಮ ಇಲ್ಲಿ ಸ್ಪಿನ್ ಡಿಪಾರ್ಟ್ಮೆಂಟ್ ನೋಡ್ಬೇಕಾದ್ರೆ ಸೋಯಸ್ ಕೂಡ ಇದ್ದಾರೆ. ಕೋಲ್ಕತ್ತಾದಲ್ಲಿ ಸಖತ್ತಾಗಿ ನಮ್ಮ RCBಗೆ ಕಾಟ ಕೊಟ್ಟಂತ ಆಟಗಾರ ಸೋಯಸ್ ಕೂಡ ಇದ್ದಾರೆ. ಇವ್ರ ಜೊತೆಗೆ ಸ್ವಪ್ನಿಲ್ ಕೂಡ ಆಲ್ರೌಂಡರು, ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಹಾಗಾಗಿ ಮತ್ತೊಬ್ಬ ಡೇಂಜರ್ ಆಟಗಾರ ನೋಡ್ಬೋದು. ಒಟ್ಟಾರೆಯಾಗಿ ನಮ್ಮ RCB ತಂಡಕ್ಕೆ ಸಿಕ್ಕಂತಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ರಕ್ಷಿತ್ ಅವರು, ರಕ್ಷಿತ್ ಸಖತ್ತಾಗಿ ಆಡ್ತಾರೆ. ಇವರು ಕೂಡ ಸಖತ್ತಾಗಿ ಒಂದು ಬೌಲಿಂಗ್ ಕೂಡ ಮಾಡ್ತಾರೆ. ಇವರು ನಮ್ಮ RCB ತಂಡಕ್ಕೆ ಡೇಂಜರ್ ಆದಂಥ ತಂಡನೇ ರೆಡಿ ಮಾಡ್ಕೊಂಡು ಈ ರೀತಿಯಾಗಿ ನಮ್ಮ RCB ತಂಡ ಒಂದು ಪ್ಲೇಯಿಂಗ್ ಅನ್ನು ರೆಡಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ 11 ಆಟಗಾರರನ್ನು ರಚಿಸಿ.